ಅಂತೀರಿ ಡಾಕ್ಟರ್ ಕೇಶವ್?
ಒಂದು ಕರೆಕ್ಷನ್ ಒಂದಿಗೆ, ನಾನು ಯೂಶಲಿ ರಂಗನಾಥ್ ಭರದ್ವಾಜ್ ಹೇಳೋದೆಲ್ಲವನ್ನೂ ಒಪ್ಕೋತೀನಿ, ಆದ್ರೆ ಯಾವುದೇ ರಾಜ್ಯಕ್ಕೆ ನಷ್ಟ ಆಗಲ್ಲ ಅನ್ನುವಂಥದ್ದು ಮೊದಲನೇ ನನ್ನ ಕ್ಲಾರಿಫಿಕೇಶನ್.
ಹ್ಮ್ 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 ಓ ಫ್ಯಾಂಟಾಸ್ಟಿಕ್.
ಯಾಕೆ ಅಂತಂದ್ರೆ ಇದು ಕೇವಲ ಬಡ ವರ್ಗ, ಮಧ್ಯಮ ವರ್ಗ ಅಥವಾ ಸಿರಿವಂತ ವರ್ಗ, ಮೂರೂ ವರ್ಗ ಅಂದ್ರೆ ಇಡೀ ಭಾರತೀಯರು, ಇದರಲ್ಲಿ ಇಡೀ ಭಾರತೀಯರಿಗೆ ಅನುಕೂಲ ಮಾಡಿಕೊಡುವಂತಹ ಒಂದು ಡಬಲ್ ದಿವಾಲಿ ಧಮಾಕ ಅಂತೇನು ನಮ್ಮ ಪ್ರಧಾನ ಮಂತ್ರಿ ಮೋದಿಜಿ ಹೇಳಿದ್ರು, ಅದು ಸತ್ಯ ಆಗುವಂತ ಕಾಲ ಹತ್ರ ಬರ್ತಾ ಇದೆ.
ಹ್ಮ್ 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 ಹ್ಮ್
ಏನು ಅಂತಂದ್ರೆ ಇಲ್ಲಿ ಅರ್ಥ ಮಾಡ್ಕೋಬೇಕೇನು ಅಂದ್ರೆ, ಹಿಂದೆ ನಾವು ರೆಗನಾಮಿಕ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ.
ಹ್ಮ್
ರೆಗನಾಮಿಕ್ಸ್ ಅಂದ್ರೆ ಟ್ಯಾಕ್ಸ್ ಕಟ್ ಮಾಡುವಂಥದ್ದು, ಹಾಗೆ ಫ್ರೀ ಟ್ರೇಡ್.
ಹ್ಮ್
ಇವಾಗಿನ ಸ್ಥಿತಿಯಲ್ಲಿ ಫ್ರೀ ಟ್ರೇಡ್ಗೆ ನಮ್ಮ ಟ್ರಂಪ್ ಅವರ ಟ್ಯಾರಿಫ್ಗಳು ತೊಂದರೆ ಮಾಡ್ ತೊಡಕ್ ಮಾಡ್ತಾ ಇದೆ. ಆದ್ರೆ ಇಲ್ಲಿ ಒಂದಿದೆ ನೋಡಿ, ಇಲ್ಲಿ ಒಂದು ಹೊಸ ಮೋದಿ ಮೋದಿನಾಮಿಕ್ಸ್ ಅಂತ ನಾನು ಇದನ್ನ ಕರಿತೀನಿ. ಮೊದಲು ಇನ್ಕಮ್ ಟ್ಯಾಕ್ಸ್ ಅಲ್ಲಿ ನಮ್ಗೆ ಒಂದು ಲಕ್ಷ ಕೋಟಿಯಷ್ಟು ಜನರ ಕೈಗೆ ಆದಾಯವನ್ನ ಉಳಿಸಿದ್ರು, ಒಂದು ಟ್ರಿಲಿಯನ್ ಹಣನ ಉಳಿಸಿದ್ರು, ಡೊಮೆಸ್ಟಿಕ್ ಕನ್ಸಂಪ್ಷನ್ ಬೂಸ್ಟ್ ಆಯ್ತು.
ಹ್ಮ್ ನಿಜ ನಿಜ ನಿಜ. ಹ್ಮ್
ಯಾವಾಗ ಯಾವಾಗ ನೀವು ತೆರಿಗೆಯನ್ನ ಕಡಿಮೆ ಮಾಡ್ತೀರಾ ಆಗ ಕಂಪ್ಲೈಯನ್ಸ್ ಜಾಸ್ತಿ ಆಗುತ್ತೆ, ಹೆಚ್ಚು ಜನ ತೆರಿಗೆಯ ವ್ಯಾಪ್ತಿಗೆ ಒಳಪಡ್ತಾರೆ.
ಹ್ಮ್ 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 ಹ್ಮ್
ಆಗೇನಾಗುತ್ತೆ ಈಗ ನೋಡಿ, ನಾನು ನಿಮ್ಗೆ ಯಾಕೆ ಅದನ್ನ ಹೇಳಿದೆ ಅಂದ್ರೆ, ಮುಂಚೆ ಜಿ ಎಸ್ ಟಿ ಬರೋಕ್ ಮುಂಚೆ ಎಷ್ಟು ರಾಜ್ಯಗಳು ನಮ್ಮಲ್ಲಿ ಕಲೆಕ್ಟ್ ಮಾಡ್ತಾ ಇತ್ತು, ನಮ್ಮಲ್ಲಿ ಆ ಏನ್ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ವ್ಯಾಟ್ ನ ಎಷ್ಟು ಕಲೆಕ್ಟ್ ಮಾಡ್ತಾ ಇದ್ರು, ಆಮೇಲೆ ಜಿ ಎಸ್ ಟಿ ಬಂದ್ಮೇಲೆ ಎಷ್ಟು ರಾಜ್ಯ ಕಲೆಕ್ಟ್ ಮಾಡ್ತಾ ಇದೆ, ಯಾವುದೇ ರಾಜ್ಯಕ್ಕೆ ಹೋಲಿಸಿ ಅದು ನೀವು, ಅವಾಗ ಜಾಸ್ತಿ ಆಗಿದೆ.
ಹ್ಮ್
ಜಿ ಎಸ್ ಟಿಗೆ ಹೋಲಿಸಿದಾಗ ಮುಂಚೆ ತೆರಿಗೆ ದರ ಜಾಸ್ತಿ ಇರ್ತಾ ಇತ್ತು, ಆದ್ರೆ ಈಗ ತೆರಿಗೆ ದರ ಕಡಿಮೆ ಇದೆ, ಈಗ ಇನ್ನೂ ಕಡಿಮೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇದು ನೀವು ಅವಾಗ್ಲೇ ಚೆನ್ನಾಗಿ ಹೇಳ್ತಾ ಇದ್ರಿ, ಮನುಷ್ಯನೊಬ್ಬ ಬೆಳಿಗ್ಗೆ ಎದ್ದು ಬಚ್ಚಲ್ಗೋಗಿ ಸ್ನಾನ ಮಾಡೋಕೆ ಏನೇನ್ ಬೇಕು ಅಲ್ಲಿಂದ, ಮತ್ತೆ ಅವನು ಏನಾದ್ರೂ ಅವನು ವ್ಯಾಯಾಮ ಮಾಡ್ಲಿಕ್ಕೆ ಸೈಕ್ಲಿಂಗ್ ಹೋಗಿ ಅನಂತರ ಬಂದು ತಿಂಡಿ ತಿನ್ನುವ ವರ್ಗುನು, ರಾತ್ರಿ ಮನೆಯಲ್ಲಿ ಏನು ವರ್ಗುನು ಅವ್ನು ಏನೇನ್ ಬೇಕಾಗತ್ತೆ ಅವನ ವಸ್ತುಗಳು ಎಲ್ಲದರ ಮೇಲೆ ದರ ಪರಿಷ್ಕರಣೆ ಆಗತ್ತೆ.
ಹ್ಮ್ ಹ್ಮ್
ಪರಿಷ್ಕರಣೆ ಆದಾಗ ಏನಾಗತ್ತೆ, ಇನ್ನಷ್ಟು ಹೆಚ್ಚು ಅವನ ಬಾಳು ಹಸನಾಗತ್ತೆ. ಮೊದಲನೇದು ಯಾಕೆ ಇದು ಡಬಲ್ ದಿವಾಲಿ ಅಂತ ಅವ್ರು ಹೇಳಿದಾಗ ಯಾಕೆ ಖುಷಿ ಆಗತ್ತೆ ಅಂದ್ರೆ, ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಸಂದೇಶವನ್ನ ರವಾನಿಸಿದೀವಿ, ನಾವು ನಿಮ್ಮ ಮೇಲೆ ಆಶ್ರಯಿಸಿ ನಮ್ಮ ಒಂದು ಆರ್ಥಿಕತೆಯನ್ನ ವಿಕಸಿತ ಭಾರತವನ್ನ ಮಾಡ್ಕೋಬೇಕು ಅಂತ ನಮ್ಗಿಲ್ಲ, ನಮ್ಮಲ್ಲೇ ತಾಕತ್ತಿದೆ, ನಾವು ಮಾಡ್ಕೋತೀವಿ ಅನ್ನುವಂಥದ್ದು ಒಂದು.
ಕರೆಕ್ಟ್ ಕರೆಕ್ಟ್. ಹ್ಮ್ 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 ಕರೆಕ್ಟ್.
ಏನಂದ್ರೆ ಅಲ್ಪಾವಧಿಯಲ್ಲಿ ನಾವು ಅಮೆರಿಕವನ್ನ ಬಿಟ್ಟು ಈಗ ಇಮಿಡಿಯೇಟ್ ಆಗಿ ನಾವು ಟ್ರೇಡ್ ಅನ್ನ ಬೇರೆ ಬೇರೆ ದೇಶಗಳಿಗೆ ವ್ಯಾಪಿಸೋದು ಅಷ್ಟು ಸುಲಭದ ಮಾತಲ್ಲ.
ನಿಜ.
ಯಾಕಂದ್ರೆ ನಮ್ಗೆ ಇಮಿಡಿಯೇಟ್ ಕಾಂಪಿಟೇಟರ್ಸ್ ಚೈನಾ ಇದ್ದಾರೆ, ಮತ್ತೆ ಬೇರೆ ಬೇರೆ ರಾಷ್ಟ್ರಗಳಿವೆ, ಬಾಂಗ್ಲಾದೇಶ್ ಕೂಡ ಆ ತರದಲ್ಲಿ ಕಾಂಪಿಟೇಟರ್. ಸೊ ಈ ತರದಲ್ಲಿ ನಾವಿರುವಾಗ ಫಸ್ಟ್ ನಮ್ಮಲ್ಲಿ ಒಂದು ನಮ್ಮ ಬಾಳು ಜನರ ಬದುಕುನು ಹಸನಾಗ್ಬೇಕು, ಅದರ ಜೊತೆಗೆ ಅವರ ಟ್ಯಾಂಕ್ಸ್ ಜಾಸ್ತಿ ಕಟ್ಟಿದಾಗ ಅದರಿಂದ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು.
ಹ್ಮ್ ಎಸ್
ಆಮೇಲೆ ಇದರಿಂದ ನೋಡಿ, ಇನ್ನೂ ಒಂದು ಪ್ರಮುಖವಾದ ವಿಚಾರವನ್ನ ನಾನು ಹೇಳಲೇಬೇಕು, ಇದು ಕೇವಲ ಅಲ್ಪಾವಧಿ ಅಲ್ಲ, ಇದು ದೀರ್ಘಾವಧಿಯ ಬೆಳವಣಿಗೆಗೆ ಅನುಕೂಲ ಆಗತ್ತೆ.
ಎ ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ತುಂಬಾ ಪ್ರಮುಖವಾದದ್ದು ಇದು. ಇಲ್ಲಿ ಮತ್ತೆ ಏನಾಗತ್ತೆ, ಇನ್ಫ್ಲೇಷನ್ ಕಡಿಮೆ ಆಗತ್ತೆ. ಬರೀ ಈಗೇನಪ್ಪ ಇಷ್ಟೊಂದು ಬಂತು, ಹಣದುಬ್ಬರ ಕಡಿಮೆ ಆಗತ್ತೆ, ಅದು ಇಂಪಾರ್ಟೆಂಟ್. ಇಲ್ಲಿ ಹಣದುಬ್ಬರ ಕಡಿಮೆ ಆಗತ್ತೆ, ಅದರ ಜೊತೆಗೆ ಅಲ್ಪಾವಧಿಯಲ್ಲಿ ಬೆಳವಣಿಗೆ ಆಗತ್ತೆ ಹಾಗೂ ದೀರ್ಘಾವಧಿಯಲ್ಲಿ ಬೆಳವಣಿಗೆ ಆಗತ್ತೆ.
ನಿಜ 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 ನಿಜ.
ಈ ತರ ಆದಾಗ ಏನಾಗತ್ತೆ, ಈ ತರ ಆದಾಗ ಏನಾಗತ್ತೆ, ಯಾವುದೇ ರಾಷ್ಟ್ರ ಮ್ಯಾಕ್ರೋ ಎಕನಾಮಿಕ್ ಫಂಡಮೆಂಟಲ್ಸ್ ಬಗ್ಗೆ ಸಾಕಷ್ಟು ಬಾರಿ ಮಾತಾಡಿದೀವಿ, ಅದು ಇನ್ನಷ್ಟು ಹೆಚ್ಚು ಸ್ಟ್ರೆಂಥನ್ ಆಗುತ್ತೆ, ಹೆಚ್ಚು ಜನ ಟ್ಯಾಕ್ಸ್ ಬೇಸಿನ ಒಳಗಡೆ ಬರ್ತಾರೆ.
ಹ್ಮ್
ಆಗ ಎಷ್ಟೋ ಸರಿ ನಾವ್ ಅನ್ಕೊಂತಾ ಇರ್ತೀವಿ, ಇಲ್ಲ ನಾವು ಈ ತೆರಿಗೆಯನ್ನ ನಾವು ಕಟ್ಬೇಕು, ಇದನ್ನ ಕಟ್ಟಬಾರ್ದು ಅಂತೆಲ್ಲ ಮಾತಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಈಗ ಯಾವಾಗ ಕಡಿಮೆ ದರ ಆಗತ್ತೆ ಅವಾಗ ಎಲ್ಲರೂ ಅಂತಾರೆ ಇಲ್ಲ ನಾವು.
ಹ್ಮ್ ಕರೆಕ್ಟ್. ಸಹಜವಾಗಿ ಸಹಜವಾಗಿ ಇದರ ವ್ಯಾಪ್ತಿಗೆ ಬರ್ತೀವಿ. Yes yes.